ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ತಾಲೂಕಾಡಳಿತ ನಿರುತ್ಸಾಹ, ಕಳೆಗಟ್ಟದ ಗಣರಾಜ್ಯೋತ್ಸವ. ಪ್ರಧಾನಿ ಮೋದಿ ಆಡಳಿತದಲ್ಲಿ ಭಯೋತ್ಪಾದಕರ ಧ್ವನಿ ಅಡಗಿದೆ. ನಡಹಳ್ಳಿ. ಮುದ್ದೇಬಿಹಾಳ. ಪ್ರಧಾನಿ ಮೋದಿ ಅವರು ಅಧಿಕಾರಕ್ಕೆ ಬರುವ ಮುನ್ನ ಭಯೋತ್ಪಾದಕರು ಯಾವಾಗ ಬಾಂಬ್ ಸಿಡಿಸುತ್ತಾರೆಯೋ ಎಂಬ ಭಯ ಇತ್ತು. ಆದರೆ ಕಳೆದ 4.5 ವರ್ಷಗಳಲ್ಲಿ ದೇಶದಲ್ಲಿ ಒಂದೇ ಒಂದು ಕಡೆ ಬಾಂಬ್ ಬ್ಲಾಸ್ಟ್ ಆದ ಉದಾಹರಣೆ ಇಲ್ಲ ಎಂದು ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು.
ತೋರಿಸ್ತಕ್ಕಂಥ ಸಾಮರ್ಥ್ಯ, ಆ ತಿಳುವಳಿಕೆ, ಆ ಪ್ರಜ್ಞೆ ಸದಾ ನಮ್ಮಲ್ಲಿ ಇರಬೇಕಾಗ್ತದೆ. ಇವತ್ತು ಅನೇಕ ಹಂತಗಳಲ್ಲಿ ಅನೇಕ ಸಂದರ್ಭಗಳನ್ನ ನೋಡ್ತೇವೆ. ಜಾತಿ, ಮತ, ಪಂಥ, ಧರ್ಮದ ಹೆಸರಿನಲ್ಲಿ ಸಮಾಜದಲ್ಲಿ ಕಂದಕವನ್ನು ಉಂಟು ಮಾಡತಕ್ಕಂಥ ಅನೇಕ ವ್ಯಕ್ತಿಗಳು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಒಂದು ಮಾತನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈ ದೇಶ ಎಲ್ರಿಗೂ ಇರ್ತಕ್ಕಂಥ ದೇಶ ಇದು. ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದಂತಹ ಹಕ್ಕುಗಳಿದೆ ಮತ್ತು ಸಮಾನವಾದಂತಹ ಅಧಿಕಾರ ಇದೆ.
ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ 70ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪ್ರಭಾರಿ ತಹಶೀಲ್ದಾರ್ ನಿಂಗಪ್ಪ ಬೆರದರ್ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ತಾಲೂಕ್ ಪಂಚಾಯತಿ ಪ್ರಭಾರಿ ಯುವ ಪಿಕೆ ದೇಸಾಯಿ, ಪುರಸಭೆ ಸದಸ್ಯರಾದ ಸಂಗಮ ದೇವರಹಳ್ಳಿ, ಸಹನಾ ಬಡಿಗೇರ್, ಶರಣು ಬುದ್ಯಾಮಠ್, ಗೋವಾ ವಿಮೋಚನಾ ಹೋರಾಟ ಬಿಎಚ್ ಮಾಗಿ, ಬಿಒ ಎಸ್ಡಿ ಗಾಂಜಿ, ಕಸಾಪ ಅಧ್ಯಕ್ಷ ಎಂಬಿ ನಾವದಗಿ, ಬಿಜೆಪಿ ಮುಖಂಡ ಪ್ರಭು ಕಡಿ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಎಸ್ಆರ್ ಕಟ್ಟಿಮನಿ, ಪುರಸಭೆ ಮುಖ್ಯಾಧಿಕಾರಿ ಶೇಖರಪ್ಪ ಈಳಿಗೇರ್, ಸಿಪಿಐ ರವಿಕುಮಾರ್ ಕಪ್ಪತ್ನವರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಇದ್ದರು. ಕಾರ್ಯಕ್ರಮದಲ್ಲಿ ಜನವರಿ 31ರಂದು ನಿವೃತ್ತಿ ಹೊಂದಲಿರುವ ದೈಹಿಕ ಶಿಕ್ಷಣ ಪರಿವೀಕ್ಷಕ ಎಸ್ಬಿ ಚಲವಾದಿ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಂತ್ಯದಲ್ಲಿ ಪಿಎಸ್ಐ ಮಲ್ಲಪ್ಪ ಮಡ್ಡಿ ಅವರು ಭಾವಗೀತೆ ಹಾಡಿ ಎಲ್ಲರ ಮನರಂಜಿಸಿದರು. ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು. ಕಾಟಾಚಾರದ ಕಾರ್ಯಕ್ರಮಕ್ಕೆ ಶಾಸಕ ನಡಹಳ್ಳಿ ಕಿಡಿ. 70ನೇ ರಾಜ್ಯೋತ್ಸವದ ಅದ್ದೂರಿಯಾಗಿ ಆಚರಿಸುವ ಬದಲು ಕಾಟಾಚಾರಕ್ಕೆಂಬಂತೆ ಆಚರಿಸಲಾಯಿತು. ಪ್ರಭಾರಿ ತಹಶೀಲ್ದಾರ್ ನಿಂಗಪ್ಪ ಬಿರಾದಾರ್ ಹಾಗೂ ಶಾಸಕರು ತಮ್ಮ ಭಾಷಣದಲ್ಲಿ ಗಣರಾಜ್ಯೋತ್ಸವದ ಉದ್ದೇಶ ಹಾಗೂ ಸಂದೇಶಗಳ ಬಗ್ಗೆ ತಿಳಿಸುವ ಕೆಲಸ ಮಾಡಲಿಲ್ಲ ಎಂಬ ಮಾತುಗಳು ವೇದಿಕೆಯ ಪಕ್ಕದಲ್ಲಿ ಕೂತಿದ್ದ ಸಭಿಕರಿಂದ ಕೇಳಿಬಂದವು. ಪೂರ್ವ
ಇಲ್ಲಿ ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥವ್ರು, ನಾನು ಈಗಾಗಲೇ ತಹಸೀಲ್ದಾರ್ಗೂ ಹೇಳಿದ್ದೇನೆ, ಮುಂದಿನ ದಿನಮಾನಗಳಲ್ಲಿ ಈ ರೀತಿ ಆಗ್ಕೂಡುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇದೊಂದು ಸ್ವಾತಂತ್ರ್ಯ ಹಬ್ಬ ಆಗಬೇಕು. ಇಲ್ಲಿ ಈ ನಮ್ಮ ದೇಶದಲ್ಲಿ ನಡೀತಕ್ಕಂಥ ಎರಡು ಪ್ರಮುಖವಾಗಿರ್ತಕ್ಕಂಥದ್ದು ಆಗಸ್ಟ್ 15 ಮತ್ತು ಜನವರಿ 26, ಈ ಎರಡು ಬಹಳ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಬೇಕು. ಇದಕ್ಕೆ ಇಡೀ ನಗರದ ಎಲ್ಲ ಸಮುದಾಯದ ಜನ.
ಸಭೆಯಲ್ಲಿ ಕ್ಯಾಸೆಟ್ ಸಂಸ್ಕೃತಿ ವಿದಾಯ ಹೇಳುವುದಾಗಿ ತಿಳಿಸಿದ್ದರೂ ದೇಶಾಭಿಮಾನದ ಬಗ್ಗೆ ಜಾಗೃತಿ ಮೂಡಿಸುವ ಗೀತೆಗಳನ್ನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೆಲವು ಶಾಲೆಯವರು ಪಾಲಿಸಲಿಲ್ಲ. ಮೈಕ್ ಕೂಡ ಸರಿಯಾಗಿರಲಿಲ್ಲ.
ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ವೇದಿಕೆಯಲ್ಲಿ ಒಂದು ಸಸಿಯ ಪಾಟ್ ಅಥವಾ ದೀಪ ತಂದಿರಿಸದೆ ತಹಶೀಲ್ದಾರ್ ಕಚೇರಿ ಸಿಬ್ಬಂದಿ ಬೇಜವಾಬ್ದಾರಿ ತೋರಿದರಲ್ಲದೆ ಮಿನಿ ವಿಧಾನಸೌಧ ಆವರಣದಲ್ಲಿ ಈಗಾಗಲೇ ನೆಟ್ಟ ಗಿಡಕ್ಕೆ ಬಿಸ್ಲೇರಿ ಬಾಟಲಿಯಿಂದ ನೀರು ಹಾಕುವ ಮೂಲಕ ಶಾಸಕ ನಡಹಳ್ಳಿ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿಸಲಾಯಿತು. ಇದು ಶಾಸಕ ನಡಹಳ್ಳಿ ಅವರನ್ನು ಕೆರಳಿಸಿತಲ್ಲದೆ ಕಾರ್ಯಕ್ರಮ ಸಾಂಕೇತಿಕವಾಗಿ ಕಾಟಾಚಾರಕ್ಕೆ ಮಾಡಬೇಡಿ ಎಂದು ತಹಶೀಲ್ದಾರ್ಗೆ ಶಾಸಕರು ತರಾಟೆಗೆ ತೆಗೆದುಕೊಂಡರು. ಸಂಗಮೇಶ್ ಶಿವಣಗಿ ಹಾಗೂ ವಿದ್ಯಾರ್ಥಿಗಳು ರಾಷ್ಟ್ರಗೀತೆ ಹಾಡಿದರು. ಟಿಡಿ ಲಮನ್ ನಿರೂಪಿಸಿ ವಂದಿಸಿದರು. ಪುರಸಭೆ ವತಿಯಿಂದ ಎಲ್ಲಾ ಶಾಲೆಗಳಿಗೆ ಸಿಹಿ ವಿತರಿಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೆಬಿಎಂಪಿ ಶಾಲೆ ಪ್ರಥಮ, ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ ದ್ವಿತೀಯ, ಜ್ಞಾನಭಾರತಿ ಶಾಲೆ ತೃತೀಯ ಬಹುಮಾನ ಪಡೆದರೆ, ಪಥಸಂಚಲನದಲ್ಲಿ ಸಂತ ಕನಕದಾಸ ಶಾಲೆ ಪ್ರಥಮ, ರೇವಣಸಿದ್ದೇಶ್ವರಿ ಶಾಲೆ ದ್ವಿತೀಯ, ಸರ್ಕಾರಿ ಉರ್ದು ಪ್ರೌಢಶಾಲೆ ತೃತೀಯ ಸ್ಥಾನವನ್ನು ಪಡೆದುಕೊಂಡರು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪ್ರೇರಣಾ ಕಿಂಡರ್ ಗಾರ್ಡನ್ ಶಾಲೆ ವಿದ್ಯಾರ್ಥಿ ನಡೆಸಿಕೊಟ್ಟ ಹೇಳಿದ್ದು ಸುಳ್ಳಾಗಬಹುದು ಹಾಡಿಗೆ ನೃತ್ಯ ರೂಪಕ ಹಾಗೂ ಕೆಬಿಎಂಪಿಎಸ್ ಶಾಲೆಯ ವಿಕಲಚೇತನ ಮಕ್ಕಳ ಪ್ರದರ್ಶನ, ಕರಾಟೆ ಪ್ರದರ್ಶನ ಹಾಗೂ ವಿಷ್ಣು ಲಮಾಣಿ ತಂಡದ ಡ್ಯಾನ್ಸ್ ನೃತ್ಯ ಎಲ್ಲರ ಗಮನ ಸೆಳೆಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. Subscribe ಮಾಡಲು ಮರೆಯಬೇಡಿ.